ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಮ್ಮ ದೇಶದ ಹೆಮ್ಮೆಯ ತ್ರಿವರ್ಣ ಧ್ವಜ ತಯಾರಿಸುವ ಪವಿತ್ರ ಸ್ಥಳದ ಬಗ್ಗೆ ನಿಮಗೆ ಪರಿಚಯಿಸಲಿದ್ದೇವೆ. ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜ ನಿರ್ಮಾಣವಾಗುವುದು ಹೇಗೆ, ನಿರ್ಮಾಣದ ಪ್ರಕ್ರಿಯೆ ಹೇಗಿರುತ್ತದೆ, ಧ್ವಜವನ್ನ ಎಲ್ಲಿ ಯಾರು ನಿರ್ಮಿಸುತ್ತಾರೆ, ಇವೆಲ್ಲದರ ಬಗೆಗಿನ ಸೂಪರ್ ಸ್ಟೋರಿ ಇಲ್ಲಿದೆ. ಭಾರತದ ಏಕೈಕ ಅಧಿಕೃತ ರಾಷ್ಟ್ರಧ್ವಜ ತಯಾರಿಕಾ ಘಟಕವಿರುವುದು ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಎಲ್ಲಿ ಅಂದ್ಕೊಂಡ್ರಾ? ಅದು ಹುಬ್ಬಳ್ಳಿ ಸಮೀಪದ ಬೆಂಗೇರಿಯಲ್ಲಿ. ಇಲ್ಲಿ ತಯಾರಿಸುವ ಧ್ವಜಗಳು ಇಡೀ ಭಾರತದಾದ್ಯಂತ ಎಲ್ಲಾ ಶಾಲಾ ಕಾಲೇಜು, ವಿವಿಧ ಸ್ಥಳೀಯ ಪಂಚಾಯತ್, ವಿಧಾನಸೌಧ, ಸಂಸತ್ ಭವನ, ಹೈಕೋರ್ಟ್, ಸುಪ್ರೀಂ ಕೋರ್ಟ್, ಕೆಂಪುಕೋಟೆ, ಮಿಲಿಟರಿ ಪಡೆಗಳು ಮಾತ್ರವಲ್ಲದೆ ವಿಶ್ವಸಂಸ್ಥೆ, ವಿದೇಶಗಳಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಗಳಲ್ಲೂ ಹಾರಿಸಲಾಗುತ್ತದೆ.
ನನ್ನ ಹೆಸರು ಅನ್ನಪೂರ್ಣ ದೊಡ್ಡಮನಿ ಅಂತ ಹೇಳಿ. ಇಲ್ಲಿ ನಾವು ನ್ಯಾಷನಲ್ ಫ್ಲಾಗ್ ರೆಡಿ ಮಾಡ್ತೀವಿ. ಇನ್ನು ಅದು ನಾವು ರೆಡಿ ಮಾಡೋ flag Bureau of Indian Standard ಪ್ರಕಾರ ಇರ್ತೈತಿ. ಆಮೇಲೆ ನಾವು ಇಲ್ಲಿಂದ ನಮ್ದು ಪೂರ ಆಲ್ ಇಂಡಿಯಾ ಒಳಗೆ ಒಂದೇ ಸಂಸ್ಥೆ. ಅಂದ್ರೆ ಹಳ್ಳಿ ಖರೀದಿ ಮಾಡಿ, ಹಳ್ಳಿನ ಕ್ಲೀನ್ ಮಾಡಿ, ಲಡಿ ಮಾಡಿ, ನೂಲು ಮಾಡಿ, ದಾರ ಮಾಡಿ, ಬಟ್ಟೆ ಮಾಡಿ, ಆಮೇಲೆ ಇಲ್ಲಿ ಬಂದು ಅದು ಅಶೋಕ್ ಚಕ್ರ ಪ್ರಿಂಟಿಂಗ್ ಆಗಿ ಕಟಿಂಗ್ ಮಾಡಿ, ಇಲ್ಲೇ ಅಶೋಕ್ ಚಕ್ರ ಪ್ರಿಂಟಿಂಗು ಆಗ್ತೈತಿ. ಆಮೇಲೆ ಅದು ಪ್ರಿಂಟಿಂಗ್ ಆದ್ಮೇಲೆ ಕ್ಯೂರಿಂಗ್ ಆಗ್ತೈತಿ. ಕ್ಯೂರಿಂಗ್ ಆದ್ಮೇಲೆ ನಾವು ಸ್ಟಿಚಿಂಗ್ ತಗೊಂಡು ನಾವು ಇಲ್ಲಿ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ 9 ಸೈಜಸ್ ಫ್ಲಾಗ್ ಮಾಡ್ತೀವಿ. ಆಮೇಲೆ ಇದು ಬಟ್ಟೆ ನೇಯ್ಬೇಕಾದ್ರೆ ಸಹಿತ ವಾರ್ಪ್ ವೆಫ್ಟ್ ಇಂಚ್ ಒಳಗೆ ಇಷ್ಟ ಸೂತಿರ್ತೈತಿ. ಆಮೇಲೆ 1 ಮೀಟರ್ ಬಟ್ಟೆ ನೇಯ್ದಾಗ ಇಷ್ಟ ತೂಕ ಇರಬೇಕು ಇರ್ತೈತಿ, ಅದು ತೂಕ ಇರ್ಬೇಕಂತ ಇರ್ತೈತಿ. ಅದ್ರ ಮೇಲೆ ನಾವು ಫ್ಲಾಗ್ ರೆಡಿ ಮಾಡ್ತೀವಿ. ಈಗ ನಾವು ಇಲ್ಲಿ ನಾವು ರೆಡಿ ಮಾಡಿದಂಥ ಫ್ಲಾಗ್ ನಾವು ಗುಡೌನ್ ಕಳಿಸಿ ಇಲ್ಲಿಂದ ನಮ್ಮ ದೇಶದ ಎಲ್ಲ ಭಾಗಕ್ಕೂ ಹೋಗ್ತೈತಿ. ಇಂಡಿಯನ್ ಫಾರಿನ್ ರಾಯಭಾರಿ ಕಚೇರಿಗೂ ಹೋಗ್ತೈತಿ, ಆಲ್ ಇಂಡಿಯಾ ಹೋಗ್ತೈತಿ. ನಾವಿಲ್ಲಿ ಒಂದು 25 ಜನ ಮಹಿಳೆಯರಿದ್ದೇವೆ, ಮಹಿಳೆಯರೇ ಕೆಲಸ ಮಾಡ್ತೀವಿ.
ಹುಬ್ಬಳ್ಳಿ ಮಹಾನಗರದಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿರುವ ಬೆಂಗೇರಿ ಪುಟ್ಟ ಹಳ್ಳಿ. ಈ ಊರು ಹೊರ ಜಗತ್ತಿಗೆ ಅಷ್ಟೊಂದು ಪರಿಚಯವಿಲ್ಲದಿದ್ರೂ ಈ ಗ್ರಾಮವು ಭಾರತದ ಇತಿಹಾಸದಲ್ಲಿ ಮಹತ್ವದ ಸ್ಥಾನವನ್ನ ಹೊಂದಿದೆ. ಕುತೂಹಲಕಾರಿ ಸಂಗತಿ ಅಂದ್ರೆ ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘ ಅಂದ್ರೆ ಕೆಕೆಜಿಎಸ್ಎಸ್. ಇದು ಭಾರತದ ಏಕೈಕ ಅಧಿಕೃತ ರಾಷ್ಟ್ರಧ್ವಜ ಉತ್ಪಾದನಾ ಘಟಕವಾಗಿದೆ. ಕೆಕೆಜಿಎಸ್ಎಸ್ ಅನ್ನ ಭಾರತದ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗವು ಇಡೀ ದೇಶಕ್ಕೆ ಭಾರತೀಯ ಧ್ವಜದ ಏಕೈಕ ತಯಾರಿಕಾ ಮತ್ತು ಪೂರೈಕೆದಾರ ಎಂದು ಪ್ರಮಾಣೀಕರಿಸಿದೆ.
ಅಂದಹಾಗೆ ಕೆಕೆಜಿಎಸ್ ಅನ್ನ ನವೆಂಬರ್ 1, 1957ರಲ್ಲಿ ಸ್ಥಾಪಿಸಲಾಯಿತು. ಹುಬ್ಬಳ್ಳಿಯ ಬೆಂಗೇರಿಯಲ್ಲಿ ರಾಷ್ಟ್ರಧ್ವಜ ಉತ್ಪಾದನಾ ಘಟಕವನ್ನ 2004ರಲ್ಲಿ ಸ್ಥಾಪಿಸಲಾಯಿತು. 2006ರಲ್ಲಿ ಇದು ಶ್ರೇಷ್ಠತೆಯ ಪ್ರಶಸ್ತಿಯನ್ನ ಪಡೆಯಿತಲ್ಲದೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ಯಿಂದ ಪ್ರಮಾಣೀಕರಿಸಲ್ಪಟ್ಟಿತು.
ರೆಡಿ ಮಾಡುವಂಥ ಧ್ವಜಗಳು 2:3 ರೇಷಿಯೋ ಒಳಗೆ ನಾವು ತಯಾರು ಮಾಡ್ತೀವಿ. ಅಂದರೆ 1 ಫೀಟ್ ಅಗಲ ಇದ್ರೆ 1.5 ಫೀಟ್ ಉದ್ದ ಇರುತ್ತೆ. ನಾವು ರೆಡಿ ಮಾಡೋ 9 ಸೈಜಸ್ ಫ್ಲಾಗ್. ಬಿಗ್ಗೆಸ್ಟ್ ಅಂದರೆ 14 by 21. ಅದು ನಮ್ಮ ದೇಶದ 3 ಕಡೆ ಹಾರಿಸ್ತಾರೆ: ನರಗುಂದ ಗುಡ್ಡ, ಗ್ವಾಲಿಯರ್ ಕೋಟೆ, ಶಿವಾಜಿ ಕೋಟೆ. ಲಾಸ್ಟ್ ಟೈಮ್ ಕಿರ್ಲೋಸ್ಕರ್ದವರು ಅದನ್ನು ಆರ್ಡರ್ ಮಾಡಿ ತಗೊಂಡಿದ್ದಾರೆ. ಆಮೇಲೆ ಲಾಸ್ಟ್ ಮೊನ್ನೆ ಒಂದು 15 ದಿವಸದಿಂದ ಮುಂಬೈದವರು 50 ಫ್ಲಾಗ್ ಆರ್ಡರ್ ಮಾಡಿ ಅದನ್ನು ಖರೀದಿ ಮಾಡಿದ್ದಾರೆ. ಆಮೇಲೆ ಸೆಕೆಂಡ್ ಒನ್ 8 by 12, ಅದು ನಮ್ದು ಕೆಂಪು ಕೋಟೆ ಮೇಲೆ ಹಾರಿಸ್ತಾರೆ. ಆಮೇಲೆ 6 by 9 ನಮ್ದು ಅದು ವಿಧಾನಸೌಧ ಒಳಗೆ ಹಾರಿಸ್ತಾರೆ. 4 by 6 military ಅವ್ರು ಯೂಸ್ ಮಾಡ್ತಾರೆ. 3 4.5 2 by 3 common school, college, high school ಮೇಲೆ ಹಾರಿಸ್ತಾರೆ. 2 by 3 size ಮತ್ತು ಯಾವುದು ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಒಳಗೂ ಹಾರಿಸ್ತಾರೆ. ಆಮೇಲೆ 1 1.5 flag, 1 1 1.5 flag ಬರುತ್ತೆ. ಅದು ನಮ್ಮ ಬಿಲ್ಡಿಂಗ್ ಮೇಲೆ ಹಾರಿಸ್ಬೋದು. ಮಿನಿಸ್ಟರ್ ಹೋಗೋ ಮುಂದೆ ಏರೋಪ್ಲೇನ್ ಮುಂದೆ ಹಾರಿಸ್ತಾರೆ. ಆಮೇಲೆ ಕಾರ್ ಫ್ಲಾಗ್, ಮಿನಿಸ್ಟರ್ ಹೋಗೋ ಮುಂದೆ ಕಾರಲ್ಲಿ ಮುಂದ್ಗಡೆ ಹಾಕ್ತಾರೆ. ಆಮೇಲೆ ಟೇಬಲ್ ಫ್ಲಾಗ್, ಅದು ಕಾಮನ್ ಆಗಿ ಟೇಬಲ್ ಮೇಲೆ ಇಡ್ಬೋದು. ಹಿಂಗೆ ನಾವು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ 9 ಸೈಜಸ್ ಫ್ಲಾಗ್ ರೆಡಿ ಮಾಡ್ತೀವಿ.
ಇಲ್ಲಿ ಎಲ್ಲಾ ಧ್ವಜಗಳನ್ನ ಬಿಐಎಸ್ ಮಾನದಂಡದ ಪ್ರಕಾರ ತಯಾರಿಸಲಾಗುತ್ತದೆ. ಧ್ವಜ ನಿರ್ಮಾಣವು ಅಷ್ಟು ಸುಲಭದ ಕೆಲಸವಲ್ಲ, ಹತ್ತು ಹಲವಾರು ಪ್ರಕ್ರಿಯೆಗಳನ್ನ ಒಳಗೊಂಡಿರುತ್ತದೆ. ಬೆಂಗೇರಿಯಲ್ಲಿ ತಯಾರಿಸುವ ಧ್ವಜಗಳನ್ನ ಬಿಐಎಸ್ ನಿಗದಿಪಡಿಸಿದ ಮಾನದಂಡಗಳ ಪ್ರಕಾರ ತಯಾರಿಸಲಾಗುತ್ತದೆ. ಧ್ವಜದ ಬಣ್ಣ, ಗಾತ್ರ, ದಾರದ ಎಣಿಕೆ, ನೂಲಿನ ಬಲ, ಡೈಯಿಂಗ್ಗೆ ಬಳಸುವ ಬಣ್ಣ, ಧ್ವಜಗಳಲ್ಲಿನ ಯಾವುದೇ ದೋಷಗಳು ಇತ್ಯಾದಿಗಳನ್ನ ಗಂಭೀರ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ 2002ರ ಭಾರತದ ಧ್ವಜ ಸಂಹಿತೆಯ ನಿಬಂಧನೆಗಳ ಪ್ರಕಾರ ದಂಡ ಅಥವಾ ಸೆರೆವಾಸ ಎರಡಕ್ಕೂ ಹೊಣೆಗಾರರಾಗಿರುತ್ತಾರೆ.
ನನ್ನ ಹೆಸರು ರಿಯಾನ ಬಳ್ಳಾರಿ ಅಂತ. ನಾವಿಲ್ಲಿ 18 ವರ್ಷ ಆತ್ರಿ ಕೆಲಸ ಮಾಡಕ್ಕಂತ. ಖಾದಿ ರಾಷ್ಟ್ರ ಧ್ವಜವನ್ನೇ ಹೊಲಿತೇವೆ ನಾವು. ಈ ಖಾದಿ ರಾಷ್ಟ್ರಧ್ವಜ ಹೊಲಿಯೋದು ನಾವು ಬಹಳ ಹೆಮ್ಮೆ ಆಗ್ತೈತಿ ರೀ. ಇಲ್ಲಿ ನಾವು 9 ಸೈಜನ್ನು ರೆಡಿ ಮಾಡ್ತೀವಿ. 12 ತಿಂಗಳು ನಾವು ಖಾದಿ ರಾಷ್ಟ್ರಧ್ವಜವನ್ನು ಹೊಲಿತೇವೆ.
ಧ್ವಜಗಳನ್ನ ಒಟ್ಟು 9 ವಿವಿಧ ಗಾತ್ರ ಹಾಗೂ ಅಳತೆಗಳಲ್ಲಿ ತಯಾರಿಸಲಾಗುತ್ತದೆ. ಇಲ್ಲಿ ತಯಾರಾಗುವ ಧ್ವಜಗಳಲ್ಲಿ ಅತಿ ದೊಡ್ಡ ಧ್ವಜದ ಅಳತೆ 21 ಇಂಟು 14 ಫೀಟ್. ಈ ಧ್ವಜವನ್ನ ಅತಿ ಎತ್ತರದ ಪ್ರದೇಶಗಳಾದ ನರಗುಂದ ಕೋಟೆ, ಗ್ವಾಲಿಯರ್ ಕೋಟೆ ಹಾಗೂ ಮಹಾರಾಷ್ಟ್ರದ ಶಿವಾಜಿ ಕೋಟೆಯಲ್ಲಷ್ಟೇ ಹಾರಿಸಲಾಗುತ್ತಿತ್ತು. ಇತ್ತೀಚೆಗೆ ಈ ಧ್ವಜಗಳಿಗೆ ಬೇರೆಡೆ ಎತ್ತರದ ಪ್ರದೇಶಗಳಲ್ಲಿಯೂ ಹಾರಿಸುವುದಕ್ಕಾಗಿ ಬೇಡಿಕೆಗಳು ಬರುತ್ತಿವೆ.
ಈಗ ಆರ್ಡರ್ ಮೇಲೆ ಮೇಲೆ ಬರತ್ತಾವ, ಎಷ್ಟು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ ಲೆಕ್ಕ ಮಾಡೋಕ್ಕಾಗವಲ್ದು. ಆದ್ರೆ ಆರ್ಡರ್ ಭಾಳ ಬರತ್ತಾವು. ಹೋದ ಸಲ 2 ವರ್ಷ ಕರೋನಾ ಇದ್ದಿದ್ದಕ್ಕೆ ಫ್ಲಾಗ್ ಸೇಲ್ ಜಾಸ್ತಿ ಇದ್ದಿದ್ದಿಲ್ಲ. ಈ ವರ್ಷ ಅಮೃತ್ ಮಹೋತ್ಸವ ಅಂತ ಸೇಲ್ ಜಾಸ್ತಿ ಐತಿ. ಅದ್ರಾಗ ಮೊದ್ಲ ನಮ್ಗೆ ಆರ್ಡರ್ ಕೊಟ್ಟಿದ್ರೆ ನಾವು ಇನ್ನೂ ಜಾಸ್ತಿ ಮಾಡ್ತಿದ್ವಿ. ನಮ್ಗೆ ಆರ್ಡರ್ ಬರಲಿಲ್ಲ. ಈಗ ಒಮ್ಮೆ ನಿಮ್ಗೆ ಪಾಲಿಸ್ಟರ್ ಫ್ಲಾಗ್ ಮಾಡಕತ್ತಾರ. ಪಾಲಿಸ್ಟರ್ ಫ್ಲಾಗ್ ಮಾಡಕ್ಕೂ ಮತ್ತೆ ನಮ್ದು ಖಾದಿ ಫ್ಲಾಗಿಗೆ ಸ್ವಲ್ಪ ಹೊಡ್ತಾ ಬಿತ್ತು, ಸೇಲ್ಸ್ ಸ್ವಲ್ಪ ಕಮ್ಮಿ ಅದು. ಈಗ ಮತ್ತೆ ಆರ್ಡರ್ ಬರತ್ತಾವ. ನಾವು ಅಂದ್ರೆ 2 ತಾಸು ಹೆಚ್ಚಿಗೆ ಓವರ್ ಟೈಮ್ ಡ್ಯೂಟಿ ಮಾಡಿ ಫ್ಲಾಗ್ ಮಾಡಾಕತ್ತೀವಿ. 18 ಸಲ ಯಾಕೆ ಒಂದು 20 ಸಲ ಮೇಲೆ ಆಗುತ್ತೆ ಚೆಕ್. ಯಾಕಂದ್ರೆ ಹೇಳ್ರಿ, ಬಟ್ಟೆ ಮಾಡೋ ಮುಂದೆ 1 ಇಂಚ್ ಒಳಗೆ ವಾರ್ಪ್ ವೆಫ್ಟ್ ಇಷ್ಟ ಸೂತ್ ಇರ್ಬೇಕಂತ ಇರ್ತೈತಿ. ಆಮೇಲೆ 1 ಮೀಟರ್ ನೇಯ್ದಾಗ ಇಷ್ಟ ತೂಕ ಇರ್ಬೇಕಂತ ಇರುತ್ತೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಕಲರ್ ಫಾಸ್ಟ್ನೆಸ್, ಆರೆಂಜ್ ಗ್ರೀನ್ ನಮ್ದು Bureau of Indian Standard shade card ಇರ್ತೈತಿ. ಅದ್ರ ಪ್ರಕಾರನ ನಾವು ಕಲರ್ ಚೆಕ್ ಆಗ್ಬೇಕು. ಆಮೇಲೆ ಚಕ್ರ ಪ್ರಿಂಟಿಂಗ್ ಮಾಡೋದು ಚಕ್ರ ಕಲರ್ ಸಹಿತ ಅದು ಸಹಿತ ನೆವಿ ಬ್ಲೂ ಬರಬೇಕು, ಅದನ್ನು ಚೆಕ್ ಮಾಡೇ ಮಾಡ್ತೀವಿ. ಆಮೇಲೆ ಇವನ್ ಕಟಿಂಗ್ ಮಾಡಿದಾಗ ಕರೆಕ್ಟ್ ಅಳತೆ ಬರುವಂಗೆ ಹೊಲಿಗೆ ಕೊಟ್ಟಿರ್ತೀವಿ. ಅವ್ರು ಹೊಲಿಯೋ ಮುಂದೆ 20 ಸರಿ ಅದು ಚೆಕ್ ಮಾಡ್ಬೇಕು. ವೈಟನು ಉದ್ದ ಅಗಲ ನೋಡಿ ಚೆಕ್ ಮಾಡಿ ಕಟಿಂಗ್ ಮಾಡ್ಕೋಬೇಕು. ಆರೆಂಜ್ ಗ್ರೀನ್ ಕಟಿಂಗ್ ಕರೆಕ್ಟ್ ಕೊಟ್ಟಿರ್ತೀವಿ. ಹೊಲಿಯೋ ಮುಂದೆ ಅವ್ನು ಸೆಂಟರ್ ಫೋಲ್ಡ್ ಸೈಜ್ ಸೆಂಟಿಮೀಟರ್ಗೆ ಇಷ್ಟ 1 ಸೆಂಟಿಮೀಟರ್ ಫೋಲ್ಡ್ ಬರಬೇಕು, ಸೈಡ್ ಸೆಂಟಿಮೀಟರ್ ಫೋಲ್ಡ್ ಬರಬೇಕು. ಆಮೇಲೆ ಟ್ರಯಾಂಗಲ್ ಅಂತ ಹೇಳ್ತಾರೆ, ಅದ್ರ ಅರ್ಧ ಅದು ಬರಬೇಕು. ಉದ್ದನು ಹರ್ ಟೈಮ್ ಏನೈತೆ, ಹರ್ ಟೈಮ್ ಫ್ಲಾಗ್ ರೆಡಿ ಆದ್ಮೇಲೆ ಉದ್ದ ನೋಡ್ಕೋತಾರ. ಆಮೇಲೆ ಕೊರ ಬರ್ತೈತಿ. ನಮ್ಮ ಬಟ್ಟೆ ನೇಯ್ಬೇಕಾರೆ 2 ಪ್ಲೇಟ್ ಟ್ವಿಸ್ಟ್ ಮಾಡಿ ಆರೆಂಜ್ ಗ್ರೀನ್ ವೈಟ್ ಬಟ್ಟೆ ನೇಯ್ತಾರ. 3 ಪ್ಲೇಟ್ ಟ್ವಿಸ್ಟ್ ಮಾಡಿ ಕೋರಾ ಡಕ್ ಅಂತ ನೇಯ್ತಾರ. ಅದು ನಮ್ಮ ಜೀನ್ಸ್ ಬಟ್ಟೆಗಿಂತ ಸ್ಟ್ರೆಂತ್ ಬರುತ್ತೆ. ಅದೆಲ್ಲ ಬಟ್ಟೆನೂ ಈಗ ಹೊಲಿಬೇಕಂದ್ರೆ 4 ಸೆಂಟಿಮೀಟರ್ ಬರ್ಬೇಕಂತ ಇರ್ತೈತಿ ಕೋರಾ ಡಕ್. ಆಮೇಲೆ ಈ ಹೆಂಪು ಟಾಗಲ್ ಹ್ಯಾಂಡ್ ಸ್ಟಿಚ್ ಮಾಡ್ತಾರೆ. ಟಾಗಲ್ ಸಹಿತ ಉದ್ದ, ಅದ್ರ ಉದ್ದ, ಅದ್ರ ಹಗ್ಗ ಬರುತ್ತಲ್ಲ, ಅದ್ರ ರೌಂಡ್ ಅಪ್ಪು, ಅದ್ರ ಗ್ರೋತು, ಅದ್ರ ವಿಡ್ತ್ ಮ್ಯಾಲಿಂದ ಎಲ್ಲ ಮೆಜರ್ಮೆಂಟ್ ಇರ್ತೈತಿ. ಅದೆಲ್ಲ ಮೆಜರ್ಮೆಂಟ್ ನೋಡಿ ನಾವು ಫ್ಲಾಗ್ ರೆಡಿ ಮಾಡ್ತೀವಿ. ಫ್ಲಾಗ್ ರೆಡಿ ಆದ್ಮೇಲೆ ಮತ್ತೆ ಚೆಕ್ ಮಾಡ್ತೀವಿ ಕರೆಕ್ಟ್ ಸೈಜ್ ಐತಿಲ್ಲ ಅಂತೇಳಿ. ಆಮೇಲೆ ISI mark ಇದೆ ನಮ್ದು, ಅದ್ರ ಪ್ರಕಾರ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ಮಾಡ್ತೀವಿ. ಆಮೇಲೆ ನಮ್ದು ರೇಷಿಯೋ 2:3, ಆ ರೇಷಿಯೋ ಬಿಟ್ಟು ನಾವು ಫ್ಲಾಗ್ ರೆಡಿ ಮಾಡಲ್ಲ. ಆ ರೇಷಿಯೋ ಪ್ರಕಾರನೇ ಫ್ಲಾಗ್ ರೆಡಿ ಮಾಡ್ತೀವಿ ನಾವು. ಈವನ್ ಸ್ಟಿಚಿಂಗ್ ದಾರ ಸಹಿತ ಪಾಲಿಸ್ಟರ್ ದಾರ ಹಾಕಲ್ಲ, ಕಾಟನ್ ದಾರನ ಹೇಳಿ ತರಿಸಿ ಫ್ಲಾಗಿಗೆ ಅಂತ ಹೇಳಿ ತರಿಸಿ ಮಾಡ್ತೀವಿ.
ಧ್ವಜದ ಗಾತ್ರದಲ್ಲಿ ಅತಿ ಚಿಕ್ಕ ಧ್ವಜದ ಅಳತೆ 6 ಇಂಟು 4 ಇಂಚಸ್ ಆಗಿರುತ್ತದೆ. ಈ ಧ್ವಜವನ್ನ ಟೇಬಲ್ ಮೇಲೆ ಇಡಲು ಬಳಸಲಾಗುತ್ತದೆ. ಭಾರತದ ಧ್ವಜ ಸಂಹಿತೆಯ ಪ್ರಕಾರ ರಾಷ್ಟ್ರಧ್ವಜವು ಆಯತಾಕಾರದ ಮತ್ತು 2:3 ಅನುಪಾತದಲ್ಲಿರಬೇಕು. ತಯಾರಿಸಲಾಗುವ 9 ವಿವಿಧ ಅಳತೆಯ ಪ್ರತಿಯೊಂದು ಧ್ವಜವನ್ನ ವಿಭಿನ್ನ ಪ್ರದರ್ಶನಗಳಿಗೆ ಮೀಸಲಿರಿಸಲಾಗುತ್ತದೆ. ಉದಾಹರಣೆಗೆ 450 ಇಂಟು 300 ಎಂಎಂ ಗಾತ್ರದ ಧ್ವಜವನ್ನ ವಿಮಾನಗಳಲ್ಲಿ ಬಳಸಬೇಕು. 225 ಇಂಟು 150 ಎಂಎಂ ಧ್ವಜವನ್ನ ಕಾರುಗಳಿಗೆ ಮತ್ತು 150 ಇಂಟು 100 ಎಂಎಂ ಗಾತ್ರದ ಧ್ವಜವನ್ನ ಟೇಬಲ್ ಮೇಲೆ ಇಡಲು ಬಳಸಲಾಗುತ್ತದೆ. ವಿಶೇಷ ಏನೆಂದರೆ, ಬೆಂಗೇರಿಯ ರಾಷ್ಟ್ರಧ್ವಜ ಉತ್ಪಾದನಾ ಕೇಂದ್ರದಲ್ಲಿ ಮಹಿಳೆಯರೇ ಧ್ವಜ ನಿರ್ಮಾಣದ ಸಂಪೂರ್ಣ ಪ್ರಕ್ರಿಯೆಯನ್ನ ನಿರ್ವಹಿಸುತ್ತಿದ್ದಾರೆ. ನಿತ್ಯವೂ 25 ಮಹಿಳೆಯರು ನಮ್ಮ ಹೆಮ್ಮೆಯ ತ್ರಿವರ್ಣ ಧ್ವಜ ನಿರ್ಮಾಣ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಾರೆ ಎನ್ನುವುದು ವಿಶೇಷ ಸಂಗತಿಯಾಗಿದೆ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಇಡೀ ದೇಶದಾದ್ಯಂತ ಹಾರಾಡುವ ತ್ರಿವರ್ಣ ಧ್ವಜದ ನಿರ್ಮಾಣ ನಮ್ಮ ಕರ್ನಾಟಕದಲ್ಲಿ ಎನ್ನುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ದೇಶದ ಮೂಲೆ ಮೂಲೆಗಳಿಗೂ ಧ್ವಜ ಪೂರೈಕೆ ಹುಬ್ಬಳ್ಳಿಯ ಬೆಂಗೇರಿಯಿಂದಲೇ ಆಗುತ್ತದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಅಕ್ಷಯ್ ಶೆಟ್ಟಿ, ರಾಮನ್ಗುಳಿ. ವೀಕ್ಷಕರೇ, ನಮ್ಮ ತ್ರಿವರ್ಣ ಧ್ವಜ ನಿರ್ಮಾಣದ ಕುರಿತು ಮಾಹಿತಿ ಇದಾಗಿರುತ್ತದೆ. ನಮ್ಮ ಹೆಮ್ಮೆಯ ಭಾರತ ದೇಶ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದೆ. ಎಲ್ಲರಿಗೂ 75ನೇ ವರ್ಷದ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಧನ್ಯವಾದಗಳು.